ನಮಸ್ಕಾರ, welcome to YOYO TV Kannada. ರಾಜ್ಯದಲ್ಲಿ ತೀವ್ರ ಸಂಚಲನ ಮೂಡಿಸಿರುವ ರನ್ಯಾ ರಾವ್ ಪ್ರಕರಣದ ಕುರಿತು ಪ್ರತಿಕ್ರಿಯೆ ನೀಡಿರುವ yatnal, ಇದೊಂದು ದೊಡ್ಡ ಜಾಲವಿದೆ. ಇದರಲ್ಲಿ ರಾಜಕಾರಣಿಗಳು, ಮಂತ್ರಿಗಳು, ಪೊಲೀಸ್ ಅಧಿಕಾರಿಗಳು ಕೂಡ ಇರಬಹುದು. ಆ ಹೆಣ್ಣು ಮಗಳಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡುತ್ತಿದ್ದವರು ಪ್ರೋಟೋಕಾಲ್ ನಿರ್ವಹಣೆ ಮಾಡುತ್ತಿದ್ರು. ಇದೊಂದು ದೊಡ್ಡ ಜಾಲ. ಇದರಲ್ಲಿ ನಮ್ಮ ರಾಜ್ಯದ ಗೃಹ ಮಂತ್ರಿಗಳು, ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗಲ್ಲ ಎಂದಿರುವ yatnal, ಈ ಪ್ರಕರಣವನ್ನ ಸಿಬಿಐಗೆ ಕೊಡಬೇಕು ಎಂದು ಆಗ್ರಹಿಸಿದ್ದಾರೆ. ಇದರಲ್ಲಿ ಇರುವ ರಾಜಕಾರಣಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಯಾರೇ ಇದ್ರೂ ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಎಂದಿರುವ ಅವರು, ಬಂಗಾರ ಕಳ್ಳ ಸಾಗಾಣಿಕೆ ಮಾಡುವವರು ಎಲ್ಲಿ ಬಂಗಾರ ಇಟ್ಟುಕೊಂಡು ತಂದಿರ್ತಾರೆ? ಮನುಷ್ಯನಿಗೆ ಎಲ್ಲೆಲ್ಲಿ ಜಾಗಗಳು ಇದೆಯೋ ಅಲ್ಲೆಲ್ಲ ಬಂಗಾರವನ್ನ ಇಟ್ಕೊಂಡು ಬಂದಿರ್ತಾರೆ. ಆ ಜಾಗಗಳು ಎಲ್ಲವೂ ಬಂದ್ ಆಗ್ಬೇಕು ಎಂದ್ರೆ ಇದನ್ನ ಸಿಬಿಐಗೆ ತನಿಖೆಗೆ ಕೊಡ್ಬೇಕು ಎಂದಿದ್ದಾರೆ. ರನ್ಯಾ ರಾವ್ ತಮ್ಮ ತಂದೆಯ ಹುದ್ದೆ ಪ್ರಭಾವವನ್ನ ಬಳಸಿಕೊಂಡಿದ್ದಾರೆ. ರಾಜ್ಯ ಸರ್ಕಾರದ ಸಚಿವರು, ಉನ್ನತ ಪೊಲೀಸ್ ಅಧಿಕಾರಿಗಳು ಇದರಲ್ಲಿ ಇರಬಹುದು ಎಂದು yatnal ಅವರು ತಿಳಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.